Praise the Lord. ದೇವರಿಗೆ ಸ್ತೋತ್ರವಾಗಲಿ. ನಮ್ಮ ರಕ್ಷಕನೂ ಒಡೆಯನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ, ಇಪ್ಪತ್ತೆರಡನೇ ವಚನ. ಹೀಗೆ ದೇವರು ಮಹಾಜಲಚರಗಳನ್ನು, ನೀರಿನಲ್ಲಿ ತುಂಬಿರುವ ಸಕಲ ವಿಧವಾದ ಜೀವಿಗಳನ್ನು, ರೆಕ್ಕೆಗಳುಳ್ಳ ಸಕಲ ವಿಧವಾದ ಪಕ್ಷಿಗಳನ್ನು ಅವುಗಳ ಜಾತಿಗನುಸಾರವಾಗಿ ಉಂಟು ಮಾಡಿದನು. ಆತನು ಅದನ್ನು ಒಳ್ಳೆಯದೆಂದು ನೋಡಿದನು. ಇದಲ್ಲದೆ ದೇವರು ಅವುಗಳಿಗೆ, ನೀವು ಅಭಿವೃದ್ಧಿಯಾಗಿ ಹೆಚ್ಚಿರಿ, ಜಲಚರಗಳು ಸಮುದ್ರದ ನೀರಿನಲ್ಲಿ ತುಂಬಿಕೊಳ್ಳಲಿ, ಪಕ್ಷಿಗಳು ಭೂಮಿಯ ಮೇಲೆ ಹೆಚ್ಚಲಿ ಎಂದು ಹೇಳಿ ಆಶೀರ್ವಾದಿಸಿದನು ಎಂಬುದಾಗಿ. ಸೃಷ್ಟಿಕರ್ತನಾದ ದೇವರು ಅನೇಕ ರೀತಿಯ ಪಕ್ಷಿಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅವುಗಳಲ್ಲಿ ರಾಜಹಂಸವು ಒಂದು ಪಕ್ಷಿಯಾಗಿದ್ದು, ಈ ಪಕ್ಷಿಗಳು ಆಕಾಶದಲ್ಲಿರುವುದಕ್ಕಿಂತ ಹೆಚ್ಚಾಗಿ ನೀರಿನಲ್ಲೇ ವಾಸಿಸುತ್ತವೆ. ಇವು ಆಫ್ರಿಕಾ, ಭಾರತ, ದಕ್ಷಿಣ ಯುರೋಪ್ ಮುಂತಾದ ದೇಶಗಳ ಉಪ್ಪು ಸರೋವರಗಳ ದಡದಲ್ಲಿ ಮತ್ತು ಕ್ಯಾಸ್ಪಿಯನ್ ಸಮುದ್ರದ ದಡದಲ್ಲಿ ವಾಸಿಸುತ್ತವೆ. ಇವು ಕಸ ಕಡ್ಡಿ ಹಾಗೂ ಮೃದುವಾದ ಮಣ್ಣಿನಿಂದ ತಮಗೆ ಗೂಡುಗಳನ್ನು ಮಾಡಿಕೊಳ್ಳುತ್ತವೆ. ತಮ್ಮ ಡೊಂಕಾದ ಕೊಕ್ಕನ್ನು ತಗ್ಗಿಸಿ ಬಗ್ಗಿ ನೀರಿನಲ್ಲಿರುವ ಎಲ್ಲ ರೀತಿಯ ಹುಳು ಹಾಗೂ ಚಿಕ್ಕ ಪುಟ್ಟ ಮೀನುಗಳನ್ನು ಹಿಡಿದು ಹಾಗೆ ನುಂಗುವವು. ಈ ಪಕ್ಷಿಗಳ ಮರಿಗಳು ಮೊಟ್ಟೆಯಿಂದ ಹೊರಬಂದ ತಕ್ಷಣವೇ ಧೈರ್ಯವಾಗಿ ನೀರಿನಲ್ಲಿ ಧುಮುಕಿ ಮತ್ತೆ ಎರಡು ವಾರಗಳ ನಂತರ ಓಡಾಡುತ್ತವೆ. ಅಲ್ಲದೆ ಕೆಲವೇ ತಿಂಗಳುಗಳಲ್ಲಿ ಹಾರಾಡುತ್ತವೆ. ರಾಜಹಂಸವು ಒಂಟಿಯಾಗಿರಲು ಇಷ್ಟಪಡುವುದಿಲ್ಲ. ತನ್ನ ಜಾತಿಯ ಪಕ್ಷಿಗಳ ಜೊತೆ ಸೇರಿ ಗುಂಪಾಗಿರಲು ಬಯಸುತ್ತದೆ. ಗುಲಾಬಿ ಬಣ್ಣದ ಈ ಪಕ್ಷಿಗಳು ಸಾವಿರಾರು ಗಟ್ಟಲೆ ಒಂದಾಗಿ ಸೇರಿ ಒಂದು ವಯಸ್ಸಾದ ಮತ್ತು ಬುದ್ಧಿವಂತ ಪಕ್ಷಿಯ ನಾಯಕತ್ವ ಹಾಗೂ ನಡೆಸುವಿಕೆಯಲ್ಲಿ ಯಾವಾಗಲೂ ನಡೆಸಲ್ಪಡುತ್ತವೆ. ಕೆರೆಯ ಮಧ್ಯದಲ್ಲಿ ಇವು ವಿಶ್ರಾಂತಿಗಾಗಿ ಕುಳಿತಿರುವಾಗ ದೂರದಿಂದ ನೋಡುವವರಿಗೆ ಇವು ನೀರಿನಲ್ಲಿ ಗುಲಾಬಿ ಬಣ್ಣದ ಒಂದು ದ್ವೀಪವಾಗಿ ಕಾಣಿಸುತ್ತವೆ. ಅಪಾಯದ ಸಮಯದಲ್ಲಿ ಇವುಗಳ ನಾಯಕ ತನ್ನ ಕತ್ತನ್ನು ಮೇಲಕ್ಕೆತ್ತಿ ದೊಡ್ಡ ಸ್ವರದಿಂದ ತನ್ನ ರೆಕ್ಕೆಗಳನ್ನು ಬಡಿದು ಅಪಾಯ ಸೂಚನೆಯನ್ನು ಸೂಚಿಸಿದ ತಕ್ಷಣವೇ ಎಲ್ಲ ಪಕ್ಷಿಗಳು ಹಾರಿ ಹೋಗಿ ಅಪಾಯದಿಂದ ಪಾರಾಗುತ್ತವೆ. ಕ್ಷಣದಲ್ಲಿಯೇ ಆ ಗುಲಾಬಿ ಬಣ್ಣದ ಪಕ್ಷಿಗಳ ಗುಂಪು ನೋಟದಿಂದ ಮರೆಯಾಗುತ್ತದೆ.
ಪ್ರಿಯ ದೇವರ ಮಗುವೇ, ಕರ್ತನು ಸೃಷ್ಟಿಸಿದವುಗಳಲ್ಲಿ ಈ ರಾಜಹಂಸವು ಒಂದು. ಇವುಗಳ ಚಟುವಟಿಕೆಗಳನ್ನು ಗಮನಿಸಿದರೆ ನಾವು ಅನೇಕ ನೀತಿಗಳನ್ನು ಕಲಿಯಬಹುದು. ಇವು ಒಂಟಿಯಾಗಿ ಬಾಳಲು ಇಷ್ಟಪಡುವುದಿಲ್ಲ. ಇದು ಅನ್ಯೋನ್ಯತೆಯನ್ನು ತೋರಿಸುತ್ತದೆ. ಅದೇ ರೀತಿಯಲ್ಲಿ ಅರಸನಾದ ದಾವೀದನು, ಆಹಾ, ಸಹೋದರರು ಒಂದಾಗಿರುವುದು ಎಷ್ಟೋ ಒಳ್ಳೆಯದು, ಎಷ್ಟೋ ರಮ್ಯವಾದುದು ಎಂದು ಕೀರ್ತನೆ ನೂರ ಮೂವತ್ತ್ಮೂರು ಒಂದನೇ ವಾಕ್ಯದಲ್ಲಿ ಹೇಳಿದ್ದಾರೆ. ಎರಡನೆಯದಾಗಿ, ಇವು ನಾಯಕನ ಅಂದರೆ ನಡೆಸು ನಡೆಸುವಿಕೆಗಾರನ ಶಬ್ದಕ್ಕೆ ಕಿವಿಗೊಡುವುದರಿಂದ ಎಲ್ಲ ಅಪಾಯದಿಂದ ತಪ್ಪಿಸಿ ಕಾಪಾಡಲ್ಪಡುತ್ತವೆ. ಈ ರೀತಿಯಾಗಿ ನಾವು ಸಹ ಒಂದಾಗಿದ್ದು ನಮ್ಮ ಹಿರಿಯರ ಮತ್ತು ನಡೆಸುವಿಕೆಗಾರರ ಮಾತಿಗೆ ವಿಧೇಯರಾಗಿ ನಡೆದುಕೊಳ್ಳೋಣ.